ಯಾವ ಊರ್ದು ಗೌಡ್ರೆ ನಿಮ್ದು? ಯಾವ ಊರು?
ಊನಹಳ್ಳಿ, ನಾಗಮಂಗಲ ತಾಲೂಕು.
ಊನಹಳ್ಳಿ. ಹಾಂ ಹಾಂ ಹೇಳಿ ನಿಮ್ಮ ಹೋರಿಗಳ ಬಗ್ಗೆ.
ಊನಹಳ್ಳಿ, ನಾಗಮಂಗಲ ತಾಲೂಕು, ಚಿತ್ರಗೌಡ ಅಂತ.
ಎಷ್ಟು ವರ್ಷ ಆಗೈತೆ ಇವಕ್ಕೆ?
ಇವು ಕಾಲೇ ಹೆಚ್ಚು ಕಡಿಮೆ ಹತ್ತು ವರ್ಷ ಆಗಿದೆ.
ಎಷ್ಟೆಲ್ಲ ಆಗೈತೆ?
ಆ ಕಡೆ ಆರಲ್ಲು, ಎಂಟಲ್ಲು ಎಂಟಲ್ಲು.
ಆರಲ್ಲು. ಏನು ಕೊಡ್ತೀರಾ ಗೌಡ್ರೆ? ಭಾಳ ಚೆನ್ನಾಗವೆ ಫುಡ್ಡು.
ಇವಕ್ಕೆಲ್ಲ ಉಳ್ಳಿ, ಹಾಲು, ಬೂಸ, ಬೆಣ್ಣೆ ಎಲ್ಲ ಕೊಡ್ತೀವಿ.
ಹಾಂ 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 ಎಷ್ಟು ಹೇಳ್ತಿದ್ದೀರಾ ವ್ಯಾಪಾರ?
ಇವಕ್ಕೆ ಹದಿನಾರು ಲಕ್ಷ ಹೇಳ್ತಾ ಇದ್ದೀವಿ.
ಹದಿನಾರು ಲಕ್ಷ. ಕೆಲಸನೂ ಹೊಡಿತೀರಾ ಆರಾಮಾಗಿ?
ಕೆಲಸ ನೋಡಿತೀವಲ್ಲ.
ನೀವು ತಂದು ಎಷ್ಟು ವರ್ಷ ಆಯ್ತು ಇದನ್ನ?
ನಾವು ತಂದು ಈಗ ಮೂರು ತಿಂಗಳಾಯಿತು.
ನೀವು ಎಷ್ಟಕ್ಕೆ ತಂದಿದ್ರಿ ಇದನ್ನ?
ನಾನು ಒಂಬತ್ತು ಕಾಲು ಲಕ್ಷ ತಂದಿದ್ದೆ.
ಈಗ ಹದಿನಾರು ಲಕ್ಷ ಹೇಳ್ತಾ ಇದೀರಾ.
ಈಗ ಹದಿನಾರು ಲಕ್ಷ.
ನೀವು ಎಷ್ಟು ಎಷ್ಟು ವರ್ಷದಿಂದ ಸಾಕ್ತಾ ಇದೀರಾ? ತಂದು ಎಷ್ಟು ವರ್ಷ ಆಯಿತು?
ನಾವು ಹಿಂದೆ ಅಲ್ಲೇ ನಮ್ಮ ತಂದೆ ಕಾಲದಿಂದ ದನ ಸಾಕ್ತಾ ಇದೀವಿ.
ಹಾಂ ಹಾಂ ಹಾಂ
ನಾವು ಹೋದ ವರ್ಷ ಇದು ಎರಡನೇ ಜಾತ್ರೆ ಇಲ್ಲೇ ಫೋಟೋಕ್ಕೆ ಹಾಕ್ಸಿದ್ದು.
ಹಾಂ ಹಾಂ
ಇವು ಇಲ್ಲೇ ನಮ್ಮ ಸ್ನೇಹಿತರಿಂದ ಹೋಗಿದ್ದು, ಅವ್ರ ನಾವು ಇಡ್ತೀವಿ.
ಹಾಂ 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 ಹಾಂ
ಇಲ್ಲಿ ಬಂದ್ವಾ?
ಸರ್, ಈಗ ತಗೊಂಡಿದ್ದ ಹೋರಿ ನೀವು ಎಷ್ಟು ತಗೊಂಡ್ರಿ ಸರ್ ಇದು? ಎಷ್ಟು ತಗೊಂಡ್ರಿ? ಹನ್ನೊಂದುವರೆ. ಎಷ್ಟಲ್ಲೂ?
ಹತ್ತುವರೆ ಕಣ ಇದು ಸಪ್ಲಮಲ್ಲಿ ಆ ಕಡೆ
ಕಡೆಯಲ್ಲೂ ಹತ್ತುವರೆ.
ಬರ್ರಿ ಹಿಂಗಣ್ಣ, ಹಿಂಗ ಹಿಂಗ್ ಬರ್ರಿ ಬರ್ರಿ ಎಲ್ಲ.
ಎರಡು ಲಕ್ಷದ ಹದಿನೈದು ಸಾವಿರ.
ನೋಡ್ರಿ ನಿಮ್ಮ ಏನು ಹೇಳ್ತಿದ್ರ?
ಮೂರುವರೆ.
ಎಷ್ಟು ವಯಸ್ಸಾಯ್ತು ಇವಕ್ಕೆ?
ಇನ್ನು ವರ್ಷ ಆರು ತಿಂಗಳು ಬೇಕಲ್ಲ.
ನಿಮ್ದು ಯಾವ ಊರು?
ನಮ್ಮದು ರಾಮನಗರ.
ಎಷ್ಟಲ್ಲಿ ಕರುಗಳು? ಎಷ್ಟಲ್ಲಿ ಕರುಗಳು?
ಹದಿನಾಲ್ಕು ತಿಂಗಳು ಕರು ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ವ ಇನ್ನೂ? ಮೂರುವರೆ ಹೇಳ್ತಿದ್ರಾ? ನೋಡ್ರಿ, ಯಾರೋ ದನಗಳು ಏನು ಹೇಳ್ತಿದ್ರಾ?
ಇವಕ್ಕ ಮೂರು ಕಾಲು.
ಹಾಂ, ಮೂರು ಕಾಲು. ಎಷ್ಟು ತಿಂಗಳು ಕರುಗಳು?
ಇವು ಆಲೆ ಮೂರು ವರ್ಷ ಆಗ್ಯದ.
ಮೂರು ವರ್ಷ. ಏನೇನು ಕೊಡ್ತೀರಿ ಫುಡ್ಡು?
ಫುಡ್ಡು ರವೆ ಬೂಸ, ಜಿಂಕೆ ಬೂಸ, ಜಿಂಕೆ ಬೂಸ, ಹಾಲು, ಕತ್ಬಳ್ಳಿ.
ಹಾಂ, ನಿಮ್ದು ಯಾವ ಊರು? ಕದ್ಬಳ್ಳಿ. ಎಷ್ಟು ಹೇಳ್ತಿದ್ರೆ ವ್ಯಾಪಾರವ?
ಇವಕ್ಕೆ ದೊಡ್ಡತ್ತಾ ಇವು ನಾಲ್ಕೂವರೆ,
ಹಾಂ ಹಾಂ, ನಾಲ್ಕೂವರೆ. ಎಷ್ಟೆಲ್ಲ ಆಯ್ತು ಅಂದರೆ?
ಆರರಲ್ಲು.
ಆರಾರಲ್ಲೂ. ಅಣ್ಣ, ಯಾವ ಊರು ನಿಮ್ಮದು?
ನಮ್ಮದು ಶಾರಳ್ಳಿ ಅಂದ್ಬಿಟ್ಟು, ಕೆರ್ಪಡೆ ತಾಲೂಕು.
ಎಷ್ಟಲ್ಲಿ ಕರುಗಳು?
ಇವು ಎರಡಲ್ಲ ಕರುಗಳು.
ಎಷ್ಟು ವಯಸ್ಸಾಯತೆ?
ವಯಸ್ಸು ಒಂದು ಒಂದೂವರೆ ವರ್ಷ, ಎರಡು ವರ್ಷ ಆಗೈತೆ.
ಊರು ಯಾವುದು ಅಂದರೆ?
ಶಾರಳ್ಳಿ ಅಂತ.
ಶಾರಳ್ಳಿ. ಎಷ್ಟು ಹೇಳ್ತಾ ಇದ್ದೀರಾ?
ಅದಕ್ಕೆ ಎರಡೂವರೆ ಹೇಳ್ತಾ ಇದ್ದೀವಿ.
ಎರಡೂವರೆ ಹೇಳ್ತಾ ಇದ್ದೀರಾ? ಏನೇನು ಕೊಡ್ತೀರಾ ಫುಡ್ಡು?
ಫುಡ್ ಮಾಮೂಲಿ ರವೆ, ರವೆ ಬೂಸ, ಹಾಲು.
ಹಾಂ ಹಾಂ ಹಾಂ. ಈಗ ಫೈನಲ್ ರೇಟ್ ಎರಡೂವರೆ ನೀವು? ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀರಾ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಅದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ತೆಗೆದ್ಬಿಟ್ಟಿಯಾ?
ಗೌಡ್ರೆ, ಯಾವ ಊರು ನಿಮ್ಮದು?
ದಿಂಡುಗೂರು.
ದಿಂಡ್ಗೂರು. ಎಷ್ಟಲ್ಲಿ ಕರುಗಳಿವು?
ಈಗ ಒಂದು ಅಲ್ಲಿ ಕೆರೆ ಇದೆ, ಒಂದು ಕೆರೆ ಇಲ್ಲ.
ಅಲ್ಲಿ ಕೆಡ ಕೆಡವಿಲ್ಲ.
ಹಾಂ, ಒಂದು ಎಪ್ಪತ್ತು ಹೇಳ್ತಾ ಇದ್ದೀವಿ.
ಏನು ಹೇಳ್ತಾ ಇದ್ದೀರ ರೇಟು? ಒಂದು ಎಪ್ಪತ್ತು. ಏನೇನು ಕೊಡ್ತೀರಾ ಫುಡ್ಡು ಮೇಂಟೈನ್ ಮಾಡೋಕ್ಕೆ?
ಈ ಕಡಲೆ ಹಿಂಡಿ, ರವೆ ಬೋಸ, ಫೀಡ್ ಹಾಕ್ತಾ ಇದ್ದೀವಿ.
ಕಡಲೆ ಹಿಂಡಿ, ರವೆ ಬುಸ್ಸ, ಫೀಡು.
ಫೀಲ್ಡು
ಹಣ ಎಲ್ಲ ತಗೊಂಡ ಕಂಬ್ಳಕ್ಕೆ ಬಿಡ್ತಾರಾ ಬೀಜಕ್ಕೆ?
ಯಾವ್ದು ಬೇಕಾದ್ರೂ ಬಿಟ್ಕೋಬೋದು, ಬೀಜಕ್ಕೂ ಬಿಡ್ಬೋದು. ಈ ಕಸಿ ಎಲ್ಲ ಈಗ ಇದು ಮಾಡಿಲ್ಲ.
ಹಾಂ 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 ನಾನು ಅಲ್ಲಿಂದ ಕ್ವಾಣ ಎಲ್ಲೂ ನೋಡಲಿಲ್ಲ, ಇಲ್ಲೇ ನೋಡಿದ್ದು, ಅದಕ್ಕೆ ಕೇಳ್ತಾ ಇದ್ದೀನಿ. ಹಾಂ ಹಾಂ, ಒಂದೇ ಒಂದೇ ಜೊತೆ ನೋಡಿದ್ದು.
ವ್ಯವಸಾಯ ಜಾಸ್ತಿ ಮಾಡಿದ್ವಿ, ಕೆಲಸ ಜಾಸ್ತಿ ಮಾಡಿದ್ವಿ ಅಷ್ಟೇ. ನಾವು ಗಾಡಿ ಹೊಡ್ಕೊಂಡ್ ಬಂದೀವಿ ಸರ್.
ಹಾಂ, ಕೆಲಸ ಮಾಡ್ತೀರಾ ಇದರಲ್ಲಿ? ಗಾಡಿ ಓಡುತ್ತಿದ್ರಾ?
ಇದೇ ಟೈರ್ ಗಾಡಿ, ಯಾರು ಗಾಡಿ ಎಲ್ಲ ಲಾಳ ಕಟ್ತಿದ್ದೀನಿ, ಉಕ್ಕೆ ನೋಡಿದ್ದೀವಿ.
ಉಕ್ಕೆ ಹೊಡಿತೀರಾ? ಶಬಾಷ್. ನೋಡ್ರ, ಯಾರವ ಓರೇ ನಿಮ್ಮೋಯ? ಹೈ, ಒಳ್ಳೆ ರೂಪಾಯಿ ಬಣ್ಣವೇ. ಏನ್ ಹೇಳ್ತಾ ಇದೀರಾ? ಬನ್ನಿ ಹತ್ರಕ್ಕೆ ಬನ್ನಿ ಒಂಚೂರ. ಯಾವ ಊರು ನಿಮ್ದು?
ನಮ್ಮ ತುರುವೇಕೆರೆ.
ತುರುವೇಕೆರೆ. ಎಷ್ಟು ರೈಟ್ ಎಷ್ಟು ಹೇಳ್ತಾ ಇದೀರಾ?
ಒಂದು ತೊಂಬತ್ತು ಹೇಳ್ತೀವಣ್ಣ.
ಒಂದು ತೊಂಬತ್ತು. ಏನೇನು ಕೊಡ್ತೀರಾ ಫುಡ್ಡು?
ಫುಡ್ಡು ರವೆ ಬೂಸ, ಹಿಂಡಿ, ಜೋಳದ ನುಚ್ಚು ಕೊಡ್ತೀವಿ.
ಹಾಂ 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 ಎಷ್ಟು ಎಷ್ಟಲ್ಲಾಗ್ಯವೆ?
ಇನ್ನೂ ಅಲ್ಲಾಗಿಲ್ಲ, ಅಲ್ಲಾಗಿಲ್ಲ.
ಇನ್ನೂ ಅಲ್ಲಾಗಿಲ್ಲ. ಒಂದು ತೊಂಬತ್ತು. ಅಣ್ಣ, ಏನು ದನಿನ್ ಜಾತ್ರೆ ಕುರಿ ತಂದ್ಬಿಟ್ಟಿದ್ರ?
ಅದು ಮೆರವಣಿಗೆಗೆ
ಹಾಂ
ಇದು ಇಂಥ ಮರಿಗಳು ಬಂದ್ಬಿಟ್ಟವೆ, ಕೆಳಗೆ ಹಾಕ್ಯಾರೆ. ಯಾವ ಯಾವ ಜಾತಿ ಮರಿ ಹೆಂಗಪ್ಪ
ಅಣ್ಣ, ಬಂಡು ಬಂಡು ಕುರಿನ ಇದು? ಎಷ್ಟು ಹೇಳ್ತಾ ಇದ್ರ ವ್ಯಾಪಾರನ? ಎಷ್ಟು ಹೇಳ್ತಾ ಇದ್ರ? ಮೂವತ್ತು.
ಕನ್ನಡ ಕನ್ನಡಕ ಹಾಕಿದ್ದು ಹಾಕ್ಬೇಕಾ?
ಎಷ್ಟು ಎಷ್ಟು ವಯಸ್ಸಾಯತೆ? ಎಂಟು ತಿಂಗಳು. ಎಂಟು ತಿಂಗ್ಳಿಗೆ ಹೆಂಗೈತಾ? ಎಷ್ಟು ಕೆಜಿ ಬರುತ್ತೆ ಗೌಡ್ರ ಇದು? ಶೋಕಿ ಲೆಕ್ಕ
ಇಸ್ಕತ್ತದೆ ಇಟ್ಕಲ್ಲ ಐತಲ್ಲ ಕನ್ನಡಕ ಅವ್ರದೈತೆ.
<laughs> ಬೇಡ.
ಹಾಕಿದ್ದು ರಾತ್ರಿ ಎಲ್ಲ ಮೆರವಣಿಗೆ
ಹೌದಾ? ಹಾಕಿ ಹಾಕಿ. ಹೆಂಗೈತ್ ನೋಡೋಣ. ಎಷ್ಟು ವಯಸ್ಸಾಯ್ತು ಗೌಡ್ರ ಇದಕ್ಕೆ?
ಇದಕ್ಕೆ ಎಂಟು ತಿಂಗಳು, ಎಂಟು ಹತ್ತು ತಿಂಗಳು ಆಗಿರ್ಬೇಕು.
ಎಂಟು ತಿಂಗಳು. ಮೂವತ್ತು ಸಾವಿರ ಹೇಳ್ತಾ ಇದ್ರ.
ಮೂವತ್ತು ಸಾವಿರ ಇರ್ತದೆ.
ಎಷ್ಟು ತೂಕ ಬರ್ಬೋದು?
ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಬರ್ತದೆ.
ಈ ಬಂಡೂರು ಕುರಿ ಎಲ್ಲ ಹೆಂಗೈತೆ ಕೆ ಜಿ?
ಒಂದು ಅವಕ್ಕೆ ಬೆಲೆ ಕಟ್ಟಂಗಿಲ್ಲ ಬಿಡಿ, ಒಂದು ಸಾವಿರ ರೂಪಾಯಿ ಕೆ ಜಿನೂ ಹೋಯ್ತದೆ.
ಹಾ, ಹೌದಾ?
ಹಾಂ,
ಸುಮ್ಮನೆ ಶೋಕಿಗೆ ಅಷ್ಟೇ.
ಸೋಕಿಗೆ ನಂಬರ್ ಒನ್ನು ಮಟನ್ನಲ್ಲಿ ಬನ್ನೂರು ಕುರಿ ಅಷ್ಟು ಟೇಸ್ಟು ಯಾವುದೂ ಬರಲ್ಲ ಮರಿ.
ಹಾಂ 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 ಹಾಂ
ಆ ಟೈಪ್ ಇದು ರುಚಿ. ಇದು ಬಿತ್ತಿಗೆ ಇದ್ರೆ ಒಂದೂವರೆ ಲಕ್ಷ ಬೀಜ ತಗರಾದ್ರೆ ಒಂದೂವರೆ ಲಕ್ಷ ರೂಪಾಯಿ ಅದಾದ್ರೆ.
ಹಾಂ ಹಾಂ ಹಾಂ
ಮರಿನೇ ಸಣ್ಣ ಮರಿನೇ ಇಪ್ಪತ್ತು ಇಪ್ಪತ್ತೈದು ಸಾವಿರ ಚಿಕ್ಕ ಮರಿನೇ, ಮೂರು ತಿಂಗಳು ಮರಿ.
ಹಾಂ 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 ಏನು ಕೊಡ್ತೀರಾ ಇದು ಫುಡ್? ಏನಾದ್ರು ಎಕ್ಸ್ಟ್ರಾ ಕೊಡ್ತೀರಾ ಸ್ಪೆಷಲಾಗಿ?
ಫುಡ್ಡು ದನಿಗೆ ಕೊಡ್ತೀವಿ ಹಿಂಡಿ, ಏನು ದನಿಗೆ ಆಗ್ತಾವ ಅದೇ ಎಲ್ಲ ಫುಲ್ಲು
ಹಾಂ ಹಾಂ ಹಾಂ
ಅದು ಏನು ಕೊಡೋದು, ಅದೇ ಹೋಗಿ ಮೂಟೆ ತಿನ್ಕೊಳ್ಳೋದೆ ಮನೇಲಿ, ಮನೆ ತುಂಬ ಓಡಾಡ್ಕೊಂಡು
ಜೋಳ ಹಿಂಡಿ ಬಕೆಟಲ್ಲಿ ಹಾಕಿದ್ವಿ, ಅದೇ ಹೋಗಿ ತಿಂತದೆ ಬರ್ತದೆ.
ಹಾಂ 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 ಸರಿ ಸರಿ. ನಿಮ್ದು ಯಾವ ಊರು ಗೌಡ್ರ?
ಬುಕ್ಕ ಇದೆ,
ಬುಕ್ಕನೆಯಾ? ಹಾಂ
ಕೋಳಿ ಮೊಟ್ಟೆ, ಹಾಲು ನಾವೇ ಕುಡಿಯಲ್ಲ, ದನಿಗೆ ಅಷ್ಟೊಂದರ ಮಾಡ್ತಾರೆ ವಿಶೇಷವಾಗಿ. ಆ ಟೈಪ್
ಒಂದೇ
ದನಗಳಿಗೆ ಈ ಸರಿ ಪ್ರಾಮುಖ್ಯತೆ ಭಾರಿ ಇದು ಮಾಡ್ತಾರೆ.
ಒಂದು ವಾರ ಸುಮ್ಮ ದನಗಳವೇ ನಾವು ರೈತರು ಎಲ್ಲ ಸೇರ್ಕೊಂಡು ಮಜಾ ಮಾಡ್ಕೊಂಡು ಹೋಗೋದು ಜಾತ್ರೆ.
ದನಗಳು ಬಿಡಿ, ಮೂರ್ ಮೂರ್ ತಿಂಗಳಿಂದ ಹಾಲೆ ಹಾಲಾಕ್ ಸಾಕ್ತಾರೆ. ಹಾಲು ಈಗ ಮ- ಕೋಳಿ ಮೊಟ್ಟೆ ಹಾಲು ಹಾಲೆಲ್ಲ
ನಾವೆಲ್ಲ ಬೆಂಗಳೂರು ಕೆಲಸ ಎಲ್ಲ ಬಿಟ್ಟು ಬಂದಿದ್ದೀವಿ.
ಹಾಂ ಹಾಂ
ನಮ್ಮದು ಸಿ ಕಿಲೋಮೀಟರ್ಸ್ ಅಂತ ನಮ್ಮದೇ ಕಂಪ್ನಿ ಐತೆ.
ಹಾಂ
ಅದೇ ಜಾತ್ರೆ ಮಾಡಿ ಬೆಂಗಳೂರು ಕಡೆಗೆ ನೋಡಲ್ಲ, ಹುಡುಗರೆಲ್ಲ ನೋಡ್ಕೊತಾ ಇರ್ತಾರೆ.
ಹಾಂ ಹಾಂ ಹಾಂ
ದನ ಫುಲ್ಲು ಜಾತ್ರೆ.
ಏನು ಏನು ಕಂಪ್ನಿ ಅಂದರೆ?
ಲಿಫ್ಟ್ ಕಂಪ್ನಿ ಸಿ ಕಿಲೋಮೀಟರ್ಸ್ ಅಂತ ಹೇಳಿ ಐತೆ ನಮ್ದು ಐತೆ.
ಹಾಂ ಹಾಂ ಈಗ ಮಾಡ್ತಿದ್ದೀರಾ?
ಅಲ್ಲೇ ಐದು ವರ್ಷದಿಂದ ಕಂಪ್ನಿ ನಡೆಸ್ತಾ ಇದೀವಿ ಅದು.
ಹಾಂ ಹಾಂ
ಈ ಜಾತ್ರೆ ಬಂದರೆ ಒಂದು ವಾರ ಫಿಕ್ಸ್ ಇಲ್ಲೇ.
ಒಂದು ವಾರ ಎಲ್ಲ ಕೆಲಸ ಬಿಟ್ಟು ಬಂದ್ಬಿಟ್ಟು ಜಾತ್ರೆಗೆ ಬಂದ್ಬಿಡ್ತೀರಾ ಒಂದು ವಾರ?
ನಮ್ಮದು ದೊಡ್ಡ ಈಗ ತಾನೇ ಮಾಡ್ದು, ಮೂರು ವರ್ಷದ ದನ ಇತ್ತು, ಈಗ ಮಾಡ್ದು ಮೂರು ಲಕ್ಷ ಕೊಟ್ಟು ಅವರಿಗೆ.
ಹಾಂ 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 ಎಷ್ಟು ಎಷ್ಟು ಕೊಟ್ರಿ? ಮೂರು ಲಕ್ಷಕ್ಕೆ.
ಇಲ್ಲೇ ಇದ್ದವನು.
ಮೇಲ್ಗಡೆ ಹುಲ್ಲು, ಕೆಳಗಡೆ ನೆಳ್ಳು. ಗೌಡ್ರ ಹಸ್ಗಲ್ ಹಿಡ್ಕೊಂಡ್ ಬಂದಿದ್ದೀರಾ? ದನ ಹಿಡ್ಕೊಂಡ್ ಬಂದಿದ್ದೀರಾ? ಓರಿ ಏನು ಹೇಳ್ತಿದ್ರ ಗೌಡ್ರ? ಯಾವ್ರು ನಿಮ್ದು?
ನಮ್ಮ ದಾಸರಳ್ಳಿ ಅಂತ, ಕಬ್ಳಿ.
ಕಬ್ಳಿ ದಾಸರಳ್ಳಿ.
ಹಾಂ, ಒಂದು ಅರವತ್ತೈದು.
ಏನು ಹೇಳ್ತಾ ಇದ್ದೀರಾ? ಎಷ್ಟೆಲ್ಲ ಐತೆ?
ಯಾರಲ್ಲೋ.
ಆರಲ್ಲು.
ಹಾಂ,
ಏನು ಕೊಡ್ತೀರಾ ಮೇವು? ಏನು ಕೊಡ್ತೀರಾ ಫುಡ್ಡು?
ಮೇವು ಅವನಿಗೆ ಉಳ್ಳಿ ನುಚ್ಚು, ಕಲ್ಜೋಳ ನುಚ್ಚು, ಮೊಟ್ಟೆ.
ಹಾಂ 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 ಸರಿ.
ಬ್ರದರ್, ನಿಮ್ಮದೇ ಕರುಗಳು ಎಷ್ಟೆಲ್ಲಾಗವೆ? ಎರಡಲ್ಲು. ಯಾವ ಊರು ನಿಮ್ಮದು?
ಎರಡು ಸಿಂಗ್ನಳ್ಳಿ.
ಕೇರ್ಪೇಟೆ ಸಿಂಗನಹಳ್ಳಿ.
ಸಿಂಗ್ನಳ್ಳಿ.
ಏನು ಹೇಳ್ತಾ ಇದ್ದೀರ ವ್ಯಾಪಾರನ?
ಮೂರು ಅರವತ್ತು.
ಮೂರು ಅರವತ್ತು. ಅಣ್ಣ, ಯಾವ ಊರು ನಿಮ್ಮದು?
ನಮ್ಮದು ಬಾಗೂರು ಪಕ್ಕ ಕೃಷ್ಣಾಪುರ.
ಯಾವೂರ?
ಬಾಗೂರು ಪಕ್ಕ ಕೃಷ್ಣಾಪುರ, ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ. ಎಷ್ಟೆಲ್ಲ ಆಗ್ಯಾವ ಕರುಗಳಿಗೆ?
ಅಲ್ಲ ಇಲ್ಲ.
ಅಲ್ಲಾಗಿಲ್ವಾ? ಏನು ಹೇಳ್ತಾ ಇದ್ದೀರ ವ್ಯಾಪಾರ?
ಇವಕ್ಕೆ ಎರಡು ನಲ್ವತ್ತು.
ಎರಡು ನಲ್ವತ್ತು. ಅಯ್ಯರೇ, ಯಾವ ಊರು ನಿಮ್ಮದು?
ನಾವು ಕೂಡ್ಲಿಕೆರೆ ಪಾಪ.
ಕೂಡ್ಲಿಗೆರೆ. ಎಷ್ಟೆಲ್ಲ ಆಗ್ಯಾವ ಕರುಗಳು?
ಇವು ನಾಲ್ಕಲ್ಲು.
ಹಾಂ, ನಾಲ್ಕಲ್ಲು. ಏನು ಹೇಳ್ತಾ ಇದ್ದೀರ ವ್ಯಾಪಾರವ?
ಒಂದು ನಲ್ವತ್ತು.
ಒಂದು ನಲ್ವತ್ತು. ಬ್ರದರ್, ಯಾವ ಊರು?
ಕಂಚನಹಳ್ಳಿ ಅಣ್ಣ, ಕಂಚನಹಳ್ಳಿ.
ಹಾಂ, ಕಂಚನಹಳ್ಳಿ. ಎಷ್ಟೆಲ್ಲಾಗವೆ?
ಅಲ್ಲಾಗಿಲ್ಲ ಅಣ್ಣ.
ಅಲ್ಲಾಗಿಲ್ವಾ? ಏನು ಹೇಳ್ತಾ ಇದ್ದೀರಾ?
ಇವು ಮೂರು ಲಕ್ಷ ಹೇಳ್ತಾ ಇದ್ದೀನಿ.
ಮೂರು ಲಕ್ಷ.
ಬ್ರದರ್, ಯಾವ ಊರು ನಿಮ್ಮದು? ಬೆಳ್ಳೂರು ಕ್ರಾಸು. ಎಷ್ಟೆಲ್ಲಾಗವೆ? ಎಷ್ಟು ಹೇಳ್ತಿದ್ರು ವ್ಯಾಪಾರ? ಮೂರು ಎಂಬತ್ತು. ಬ್ರದರ್, ಯಾವ ಊರು ನಿಮ್ಮದು? ಯಾವ ಊರು? ಬೆಳ್ಳೂರು ಕ್ರಾಸು. ಎಷ್ಟೆಲ್ಲಾಗವೆ? ನಾಲ್ಕು ನಾಲ್ಕಲ್ಲು. ಏನು ಹೇಳ್ತಿದ್ರು ವ್ಯಾಪಾರ? ಎಂಟೂವರೆ ಲಕ್ಷ. ಬ್ರದರ್, ಯಾವ ಊರು ನಿಮ್ಮದು? ಇರಿಸಬೆ. ಇದೇನು ಸೇಲಿಗೆ ತಂದಿರೋದಾ?
ಪ್ರದರ್ಶನಕ್ಕೆ ಬಂದ್ರೆ ಕೊಡ್ತೀವಿ, ನಮ್ಮ ಸ್ಟೇಬಲ್ ಇದೆ, ಕೊಡ್ತೀವಿ ಕೂಡ.
ಹಾಂ, ಎಷ್ಟು ಹೇಳ್ತಿದ್ದೀರಾ ಸರ್ ಇದು?
ಅಣ್ಣ, ಇದು ಮೂರುವರೆ.
ಮೂರುವರೆ. ಯಾವ ಊರು ಗೌಡ್ರೆ ನಿಮ್ಮದು? ಹಾಂ, ಮಡಿಕೆ ಘಟ್ಟ.
ಒಟ್ಟಿಗೆ ಗಟ್ಟ.
ಎಷ್ಟಲ್ಲಿ ಕರುಗಳು? ಎಷ್ಟಲ್ಲಾಗವೆ?
ಅಲ್ಲ ಇಲ್ಲ,
ಅಲ್ಲಾಗಿಲ್ವಾ? ಏನು ಹೇಳ್ತಾ ಇದ್ರು ವ್ಯಾಪಾರವ?
ಎರಡು ಐದು.
ಎರಡು ಐದು. ಏನು ಕೊಡ್ತೀರಾ ಫುಡ್ ಇವಕ್ಕೆ? ಫುಡ್ ಏನು ಕೊಡ್ತೀರಾ? ಮೇವಾ?
ರವೆ ಬೂಸ, ಚಕ್ಕೆ ಬೂಸ.
ರವೆ ಬೂಸ, ಚಕ್ಕೆ ಬೂಸ.
ಯಾವೂರು? ಹಾಂ, ಶನಿವಾರ. ಎಷ್ಟೆಲ್ಲ ಆಗವೆ? ಎರಡಲ್ಲೋ. ಏನು ಹೇಳ್ತಿದ್ರ ರೇಟು? ಹದಿನಾಲ್ಕೂವರೆ ಲಕ್ಷ. ಅಣ್ಣ ನಿಮ್ಮವೇ ಕುರಿ?
ಹೌದು ಅಣ್ಣ.
ಅಣ್ಣ ಎಷ್ಟೋ ಕುರಿ?
ಅಣ್ಣ ಒಂದು ಇಪ್ಪತ್ತೈದು ಅವ ಅಣ್ಣ, ಮೂವತ್ತೈದು ಒಂದು ಐದು ಕೋಟಿ, ಒಂದು ಇಪ್ಪತ್ತೈದು ಅವ ಅಣ್ಣ.
ಇಪ್ಪತ್ತೈದವಾ?
ಹ್ಞೂ ಅಣ್ಣ.
ಅಣ್ಣ ಎಲ್ಲ ಪ್ಯೂರ್ ಬಂಡೂರು ಮರಿನೇಮೋ?
ಪ್ಯೂವರು ಕ್ರಾಸು ಎಲ್ಲ ಅವ ಅಣ್ಣ.
ಅಣ್ಣ ಹೆಂಗೆ ಹೇಳ್ತಾ ಇದ್ರ ಒಟ್ಟು
ಅಣ್ಣ ಕ್ರಾಸ್ ಮರಿ ಒಂಬತ್ತುವರೆ ಸಾವಿರ ಹೇಳ್ತೀವಿ ಒಂದ್ಕ.
ಒಂದಕ್ಕೆ ಕ್ರಾಸ್ ಮರಿನ?
ಹೆಚ್ಚು ಕಮ್ಮಿ ಕೊಡ್ತೀವಣ್ಣ, ಏಳು ಸಾವಿರ ಏಳುವರೆ ಹಿಂಗೆಲ್ಲ ಕೊಡ್ತೀವಣ್ಣ.
ಹಾಂ, ಪ್ಯೂರು
ಪ್ಯೂವರ್ ಆದರೆ ಇದು ಹದಿನೈದುವರೆ ಸಾವಿರ ಹೇಳ್ತೀವಿ ಅಣ್ಣ.
ಅಷ್ಟೇ ಹೆಂಗೈತೆ ನೋಡಿ ಅದು.
ಪ್ಯೂರು ಕ್ರಾಸ್ ಹೆಂಗಣ್ಣ ಕಂಡುಹಿಡಿಯೋದು?
ನೋಡೋಣ, ಮರಿ ನೋಡಿದ್ರೆ ಗೊತ್ತಾಯ್ತು.
ಪಕ್ಕ ಬಿಡಿ ಇದು.
ಅವು ಕಾಲು ಆ ಗುಂಡಿಗೆ ಬುಡ ನೋಡ್ಬೇಕು ಇದು ಮರಿ.
ಇದು ಇದು ಪ್ಯೂರಾ ಇದು? ಹಾಂ ಹಾಂ
ಹದಿನೈದು ಸಾವಿರ ಅದು.
ಇದು ಹದಿನೈದು ಸಾವಿರ ಹೇಳ್ತೀವಿ
ಹಾಂ ಹಾಂ ಯಾವ ಊರಣ್ಣ ನಿಮ್ಮದು?
ಅಣ್ಣ. ನಮ್ಮದು ಬನ್ನೂರು ಪಕ್ಕ ವರ್ಕೊಡು ಅಂತ
ಹಾಂ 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 ಹೋಲ್ಸೇಲಾಗಿ ಕೊಡಲ್ವ ಎಲ್ಲ ಸೇರಿಸಿ?
ಕೊಡ್ತೀವಣ್ಣ.
ಎಷ್ಟು ಹೇಳ್ತಾ ಇದ್ದೀರಾ ಹೋಲ್ಸೇಲಾಗಿ?
ಹೆಚ್ಚು ಕಡಿಮೆ ಅವ್ರು ಎಷ್ಟು ಮರಿ ತಗೋತಾರೆ ಅದ್ರ ಮೇಲೆ ಡಿಪೆಂಡ್ ಅಣ್ಣ.
ಟೋಟಲ್ ಎಲ್ಲನೂ ಕೇಳಿದ್ರೆ ಇಪ್ಪತ್ತೈದು ಕೊಟ್ಟಿಗೆ ಎಷ್ಟು ಹೇಳ್ತೀರಾ?
ಈ ಮರಿ ಇದ್ದಂಗೆ ಇಲ್ಲ ಅಣ್ಣ, ಅವರು ಪ್ಯೂವರ್ ಅವೆ, ಕ್ರಾಸ್ ಇರ್ತವೆ ಲಂಸಮ್ ಅಣ್ಣ.
ಹಾಂ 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 ಅದ್ಮೇಲೆ ಸಬ್ ಸಪ್ರೇಟಾಗಿ ಮಾಡಿ ಹೇಳ್ಬೇಕು.
ಹೌದು ಅಣ್ಣ, ಹೌದು. ಈ ಮರಿ ಆ ಮರಿ ಹಿಡ್ಕಂದ್ರೆ ಆಗಲ್ಲ. ಬೇಕಾದ್ರೆ ಒಂದು ಎರಡು ಆದರೆ ಹಿಡ್ಕ ಕೊಡ್ಬೋದು ಹೆಚ್ಚು ಕಡಿಮೆ.
ಹಾಂ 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 ಹಾಂ
ಒಂದು ಇದು ಒಂದು ಅದು ಹಿಡ್ಕಂದ್ರೆ ಜೊತೆ ಇಪ್ಪತ್ತೈದು ಸಾವಿರ ಹೇಳ್ತೀವಿ.
ಪ್ಯೂರು ಇಲ್ಲ, ಅದೊಂದು ಇದೊಂದು ಕ್ರಾಸ್ ಒಂದು ಇದೊಂದು.
ಹಾಂ, ಅದೊಂದು ಇದೊಂದು ಹಿಡ್ಕಂದ್ರೆ ಅಣ್ಣ.
ಹೆಂಗೈತೆ ನೋಡು.
ಗೌಡ್ರೆ ನಿಮ್ಮವೇ ಕರುಗಳು?
ಹ್ಞೂ ನಮ್ಮ ನಮ್ಮ ಹಾಸನ.
ಯಾವ ಊರು ಗೌಡ್ರೆ? ಹಾಂ, ಎಷ್ಟೆಲ್ಲ ಆಗೋ ಕರುಗಳು?
ಹಾಸನ್. ಕರುಗಳು ಎರಡಲ್ಲ.
ಎರಡಲ್ಲು. ಏನು ಹೇಳ್ತಿದ್ದೀರಾ?
ಒಂದು ಮೂವತ್ತು ಹೇಳ್ತೀವಿ.
ಒಂದು ಮೂವತ್ತು. ಗೌಡ್ರೆ ನಿಮ್ಮವೇ ಕರುಗಳು? ಯಾವ ಊರು?
ಹೊಳೆನರಸೀಪುರ ಹತ್ರ ಹೂವಿನಹಳ್ಳಿ.
ಹೂನಹಳ್ಳಿ. ಎಷ್ಟೆಲ್ಲಾಗವೆ?
ಎರಡೆರಡಲ್ಲು.
ಏನು ಹೇಳ್ತಿದ್ರು ಗೌಡ್ರೆ ಇವು?
ಈಗ ಒಂದು ಎಂಬತ್ತು ಹೇಳ್ತಾ ಇದೀವಿ ಅಣ್ಣ.
ಇವೆಷ್ಟೆಲ್ಲಾಗವೆ?
ಅವು ನಾಲ್ಕಲ್ಲು.
ಅವೇನು ರೇಟ್ ಹೇಳ್ತಾ ಇರ್ತಿದ್ರ?
ಅವು ಎರಡು ಇಪ್ಪತ್ತು ಹೇಳ್ತಾ ಇದೀವಿ ಅಣ್ಣ.
ಅಣ್ಣ ಯಾವ ಊರು?
ನಮ್ಮ ಮಾಕೊಳ್ಳಿ, ಒಣೇಶ್ವರ ಮಾಕೊಳ್ಳಿ.
ಒಳನರಸೀಪುರ ಮಾಕೊಳ್ಳಿ. ಎಷ್ಟೆಲ್ಲಾಗವಣ?
ಅಲ್ಲಾಗಿಲ್ಲ ಅಣ್ಣ, ಹಾಲಲ್ಲು ಹಾಲಲ್ಲ ನಾವು ಅಲ್ಲ.
ಹಾಂ, ಎಷ್ಟು ಹೇಳ್ತಾ ಇದ್ದೀರಾ?
ಎರಡು ಅರವತ್ತು ಅಣ್ಣ, ಎರಡು ಅರವತ್ತು.
ಎರಡು ಅರವತ್ತು. ಏನು ಕೊಡ್ತೀರಣ್ಣ ಫುಡ್ಡು?
ಫುಡ್ಡು ಅಣ್ಣ ಇವಕ್ಕೆ ಜೋಳ, ಹುಳ್ಳಿಕಾಳು, ಉದ್ದಿಕಾಳು, ಕಡಲೆಕಾಳು ಎಲ್ಲ ಸೇರಿ ಮಿಕ್ಸ್ ಮಾಡಿ ಒಂದು ಮಿಲ್ ಮಾಡಿಸ್ತೀವಿ.
ಹಾಂ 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 ಹಾಂ
ಚಕ್ಕೆ ಬೂಸ, ಕಡಲೆ ಬೂಸ, ಆಮೇಲೆ ರವೆ ಬೂಸ ಮಿಕ್ಸು ಎಲ್ಲ ಕೊಡ್ತೀವಿ ಅಣ್ಣ.
ಹಾಂ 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 ಎಷ್ಟು ವರ್ಷ ತಗೋಣ ಕರುಗಳಿವು?
ಆಮೇಲೆ ಗಂಜಿ, ರವೆ ಗಂಜಿ ಇವೆಲ್ಲ ಮಿಕ್ಸ್ ಮಾಡಿ ಕೊಡ್ತೀವಿ ಅಣ್ಣ. ಕರುಗಳು ವರ್ಷದವೇನಲ್ಲ ಅಣ್ಣ, ಎರಡು ಮೂರು ತಿಂಗಳಾಗೈತೆ ನಾವು ಹಿಡಿದು.
ಮೂರು ತಿಂಗಳ ಕರುಗಳ ಇವು ಅಷ್ಟೇ?
ಮೂರು ತಿಂಗಳು ಕರುಗಳು ಇವು ಇದ್ರ ಕೇಳ್ತಿದ್ರಾ?
ಹಾಂ, ಒಂದು ವರ್ಷದ ಮೇಲೆ ಆರು ತಿಂಗಳ ಕರುಗಳು.
ಒಂದು ವರ್ಷದ ಮೇಲೆ ಆರು ತಿಂಗಳು ಕರುಗಳು.
ಇವು ಅಲ್ಲಾಗವಾ?
ಅಣ್ಣ ಈಗ ಇನ್ನೂ ಹಾಲ್ಗರ ಇವು, ಹಾಲ್ಗರ ಇನ್ನು.
ಹಾಲ್ಗರನ ಇವು? ಎಷ್ಟು ಹೇಳ್ತಾ ಇದ್ರ ಅಣ್ಣ ಇವ?
ಇವಣ್ಣ ಎಪ್ಪತ್ತೈದು ಹೇಳ್ತಾ ಇದ್ದೀನಿ.
ಎಪ್ಪತ್ತೈದು. ಅಣ್ಣ ಇಷ್ಟಕ್ಕೆ ಎಪ್ಪತ್ತೈದಾ?
ಹೌದಣ್ಣ. ಇದು ಇನ್ನೂ ನಲವತ್ತೈದು ಹೇಳ್ತೀವಿ.
ಇದು ಒಂಟಿ.
ಇದಿನ್ನೂ ಹಾಲು ಈ ಜಸ್ಟು ನಿನ್ನೆ ಬಿಡಿಸಿರೋದು ಇದು.
ಹಾಂ, ಎಷ್ಟು ಹೇಳ್ತಾ ಇದ್ರಿ ಇದನ್ನ?
ಇದು ನಲವತ್ತೈದು ಹೇಳ್ತೀವಿ.
ನಲವತ್ತೈದು.
ನಲವತ್ತೈದು ನಲವತ್ತೈದು
ನಲವತ್ತೈದು.
ಇವು ಎಪ್ಪತ್ತೈದು
ಒಳ್ಳೆ ಭಾಳ ಕಾಸ್ಟ್ಲಿ ಅಲ್ಲ?
ಅಣ್ಣ. ಹಂಗೆ ನಾವು ತರ್ಬೇಕಲ್ಲ ಈಗ, ಹಳ್ಳಿ ಎಲ್ಲ ಸುತ್ತಿ ತರ್ಬೇಕು, ಕೂಟ ಮಾಡ್ಬೇಕು, ಅವಕ್ಕೆ ಭಾರಿ ಕೆಲಸ.
ಹಾಂ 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 ಹಾಂ
ಇನ್ನೂ ಹಾಲ್ಗರ ಎಲ್ಲ ಪ್ಯೂರ್ ಹಳ್ಳಿಕಾರು.
ಹಾಂ ಹಾಂ ಹಾಂ. ಅಣ್ಣ ಇದು ನಿಮ್ದೇನಾ?
ಇದು ನಮ್ಮದೇ ಅಲ್ಲಿ ಈಗ ಎರಡೆರಡಲ್ಲ ಅಣ್ಣ ಇವು, ಎರಡೆರಡಲ್ಲಿ ಈ ಜಸ್ಟು.
ಇವು ಅಲ್ಲಾಗವಾ? ಈಗ ಎರಡೆರಡಲ್ಲು. ಇವೇನು ಹೇಳ್ತಾ ಇದೀರ ರೈಟು?
ಇವೇ ಎರಡು ಹತ್ತು ಇವು, ಎರಡು ಹತ್ತು
ಹಾಂ, ಎರಡು ಹತ್ತು. ಏನು ಕೊಡ್ತೀರ ಅಣ್ಣ ಫುಡ್ ಇವಕ್ಕೆ?
ಅಣ್ಣ. ಏನಿಲ್ಲ, ರವೆ ಬೂಸ, ಫೀಡು, ಗೋಧಿ ಬೂಸ, ಕಡಲೆಕಾಯಿ ಹಿಂಡಿ, ಕಡಲೆ ಒಟ್ಟು
ಹಾಂ ಹಾಂ ಹಾಂ. ಎಗ್ಲು ಕಿತ್ತಿಲ್ಲ ಅನ್ನೋ ಕಾಣ್ತದೆ, ಕೆಲಸ ಬಡಿತಲ್ವಾ?
ಅಣ್ಣ. ಕೆಲಸ ಮಾಡಿದ್ದೀವಿ, ಅದು ಈಗ ಸ್ವಲ್ಪ ಕಮ್ಮಿ.
ಹಾಂ, ಹೌದಾ?
ಸ್ವಲ್ಪ ಜಾತ್ರೆ ಬರೋ ಮೂಮೆಂಟ್ ಅಲ್ವಾ, ಅದಕ್ಕೆ ಜಾಸ್ತಿ ಮಾಡಿಲ್ಲ.
ಹಾಂ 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 ಹಾಂ. ಭಾಳ ಭಾಳ ಚೆನ್ನಾಗಿ ಹೋಗ್ಬಿಡಿ ಕರುಗಳು. ಹಳ್ಳಿಕಾರ್ ಕರುಗಳಿಗೆಲ್ಲ ಕೊಂಬ್ ರೆಡಿ ಮಾಡ್ಕೊಡ್ತೀರಾ?
ಹಳ್ಳಿಕಾರು ಹೋಮ್ ರೈಡ್ ಮಾಡ್ತೀವಿ ಹಳ್ಳಿಕಾರ್ದೆಲ್ಲ.
ಹಾಂ ಅಣ್ಣ, ನಿಮ್ಮ ನಂಬರ್ ಹೇಳ್ಬಿಡಿ ಹೆಂಗೆ.
Eight five four six nine five six zero six one.
ಹಾಂ, Phone ಮಾಡಿದ್ರೆ ಈ ಸರೌಂಡಿಂಗಲ್ಲಿ ಎಲ್ಲರೂ ಹಳ್ಳಿಕಾರ್ ಊರುಗಳಿಗೆ ಕೊಂಬ್ ರೆಡಿ ಮಾಡ್ಕೊಡ್ತೀರಾ?
Anand. ಹಾಂ, ಸರೌಂಡಿಂಗಲ್ಲಿ ಬರ್ ಮಾಡ್ತೀವಣ್ಣ.
ಸರಿನಣ್ಣ, ಆಯ್ತು. ಹಾಂ
ಬನ್ನಿ.
ಸರ್, ಸೇಲಿಗೆ ತಂದಿರೋದಾ? ಸೇಲಿಗೆ ತಂದಿರೋದಾ?
ಸೇಲ್ ಕೊಡ್ತೀವಿ, ಸೇಲು ಇದೆ.
ಎಷ್ಟು ಹೇಳ್ತೀರಾ ಸರ್ ಇದು?
ಇದು ಎರಡು ಲಕ್ಷ ಹೇಳ್ತಿದ್ದೀವಿ.
ಎರಡು ಲಕ್ಷ. ಎಷ್ಟು ಏಜ್ ಆಗಿದೆ ಇದಕ್ಕೆ?
ಇದು ನಾಲ್ಕಲ್ಲಿ ಈಗ ಆರು ವರ್ಷ.
ನಾಲ್ಕಲ್ಲು. ಯಾವ ಊರು ಸರ್ ನಿಮ್ಮದು?
ಅರಕೆರೆ.
ಅರ್ಕೆರೆ. ಅಣ್ಣ ನಿಮ್ಮ ಊರೇ? ಅಣ್ಣ ಅಣ್ಣ ನಿಮ್ಮ ಊರೇ? ಏನು ಹೇಳ್ತಾ ಇದ್ದೀರಾ?
ಎಪ್ಪತ್ತೈದು ಎಪ್ಪತ್ತೈದು.
ಹಾಂ, ಎಪ್ಪತ್ತೈದು. ಯಾವ ಊರು?
ಪಿ ದಾಸಾಪುರ, ಪಿ ದಾಸಾಪುರ.
ಹಾಂ, ಪಿ ದಾಸಾಪುರ. ಬ್ರದರ್ ಯಾವ ಊರು?
ಶಾಂತಿರಾಮ ಹತ್ರ ದೇವಿಹಳ್ಳಿ.
ಎಷ್ಟು ಎಷ್ಟಲ್ಲಿ ಕರುಗಳು?
ಎರಡಲ್ಲಿ ಕರುಗಳು.
ಎಷ್ಟು ಹೇಳ್ತಾ ಇದ್ದೀರಾ?
ಮೂರುವರೆ.
ಮೂರುವರೆ. ಏನು ಕೊಡ್ತೀರಾ ಫುಡ್ ಅದಕ್ಕೆ?
ನೀವು ರವೆ ಬೂಸ ಮತ್ತು ಕಡಲೆಕಾಯಿ ಹಿಂಡಿ ಎಂಡ ಮೇವು ಎಲ್ಲ ಕೆಲಸ ಮಾಡ್ತವೆ.
ಹಾಂ ಹಾಂ ಹಾಂ. ಕೆಲಸನ ಹೊಡಿತೀರಾ? ಎಗ್ಲು ಏನೋ ಕಿತ್ತಿತ್ತಿಲ್ವಲ್ಲ, ಅದಕ್ಕೆ ಕೇಳಿದೆ.
ಎಲ್ಲ ಕೆಲಸನೂ ಮಾಡ್ತವೆ.
ಹಾಂ ಹಾಂ ಹಾಂ. ಭಾಳ ಚೆನ್ನಾಗಿವೆ ಇವು. ಇವು ನಿಮ್ದೇನಾ?
ಹ್ಞೂ, ಇವು
ಎಷ್ಟು ಎಷ್ಟು ಇವು ಎಷ್ಟೆಲ್ಲಾಗವೆ?
ಇನ್ನು ಅಲ್ಲಾಗಿಲ್ಲ ಕರುಗಳು, ಹಾಲಲ್ಲಿ ಕರುಗಳು.
ಅಲ್ಲಿ ಹಾಲಲ್ಲ. ಎಷ್ಟು ಹೇಳ್ತಾ ಇದ್ದೀರಾ? ಒಂದೂವರೆ, ಒಂದು ಅರವತ್ತು. ಅಣ್ಣ ಆದ್ವಾ ಆದ್ವಾ? ಎಷ್ಟಕ್ಕೆ?
ಅಣ್ಣ ಆದ್ವಾ ಆದ್ವಾ ರೈಟ್ ಆದ್ವಾ? ಅಣ್ಣ ಯಾವ ಊರವು ಓರೆ? ಹಾಂ, ಮುತ್ ಮುತ್ತೇನಹಳ್ಳಿ. ಎಷ್ಟೆಲ್ಲಾಗವೆ ಕಡೆಯಲ್ಲೋ? ಎಷ್ಟು ಹೇಳ್ತಾ ಇದ್ದೀರಾ? ಆರೂವರೆ. ಆರೂವರೆ ಲಕ್ಷ. ಅಣ್ಣ ಯಾವ ಊರ ಓರೆ? ಹಾಂ, ಉಬ್ನಳ್ಳಿ. ಎಷ್ಟು ಎಷ್ಟೆಲ್ಲಾಗವೆ ಕಡೆಯಲ್ಲೋ? ಎಷ್ಟು ಹೇಳ್ತಾ ಇದ್ದೀರಾ? ಎಷ್ಟು ಹೇಳ್ತಾ ಇದ್ದೀರಾ? ಎಷ್ಟು ಹೇಳ್ತಾ ಇದ್ದೀರಾ? ಹತ್ತುವರೆ. ಸರ್ ಯಾವ ಊರು? ಎಷ್ಟು ಹೇಳ್ತಾ ಇದ್ದೀರಾ? ಕೊಡೋದಲ್ವಾ? ಏ ಓರಿ ಬಿಡೋದ ಇದು?